Hi ಎಲ್ಲ ಗೈಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸುಸ್ವಾಗತ.
ಅಪರೂಪದ ಮುಳ್ಳಂದಿ ಬಾಬಾ.
ಅವನನ್ನು ತೋರಿಸ್ಬೇಕಂತೆ ತೋರಿಸಿದ್ದೀನಿ. ಸೊ ಇವತ್ತು ಬಂದು ಟೈಮ್ ಆಲ್ಮೋಸ್ಟ್ ಹನ್ನೊಂದು ಮುಕ್ಕಾಲು ಆಗಿ ಬಂದಿದೆ ಗೈಸ್. ಇವಾಗ ಎದ್ದು ತಿಂಡಿ ಮಾಡ್ತಾ ಇದ್ವಿ. ಸೊ ತಿನ್ನಬೇಕು, ನಾನೇ ಮಾಡಿದ್ದೀನಿ ತಿಂಡಿನ. ನಮ್ಮ ನವಿ ತಿಂಡಿ ಹಾಕೊಡ್ತಾ ಇದ್ದಾರೆ. ದಿವಿ, ತಿಂಡಿ ಮಾಡ್ದಾ?
ಅಲ್ಲ.
ಏನು ತಿಂಡಿ?
ಕಕ್ಕೆ.
ಹಾಂ,
ಚಿಕನ್.
ಚಿಕನ್ ತಿನ್ನಂಗಿಲ್ಲ ಒಂದು ತಿಂಗಳು.
ಚಿಕನ್ ತಿನ್ನಂಗಿಲ್ಲ ಇನ್ನೂ ಒಂದ್ ತಿಂಗಳು.
ಶ್ರಾವಣ ಇವ್ರನ್ನೇ ಒಂದು ತಿಂಗಳು ಹೆಂಗೆ ನಾವು ಸಂಭಾಳಿಸೋದೋ ಗೊತ್ತಿಲ್ಲ ಗೈಸ್.
ಅಬ್ಬು ಅಲ್ಲ, ಕೂತ್ಕೊಂಡು ಹೇಳಿ ಹಾಕೊಡ್ತೀನಿ
ಒಂದು ತಿಂಗಳು ಚಿಕನ್ ತಿನ್ನಲ್ಲ ನಾವು ಈ ಶ್ರಾವಣದಲ್ಲಿ. ಏನು ಮಾಡಬೇಕು ಗೊತ್ತಿಲ್ಲ. ನಮ್ಮ ಮಕ್ಕಳು ಎಷ್ಟು ಹಠ ಮಾಡ್ತಾರೆ ಈ ಒಂದು ತಿಂಗಳು ಬಿಟ್ಟು.
ನೋಡ್ದೆ.
ಒಂದು
ಹ್ಞೂ, ಹಾಕೊಡ್ತೀನಿ ಬಾ, ಕೂತ್ಕೋ ಬಾ ಇಲ್ಲಿ.
ತಿಂಡಿ ಬಂದು uppittu ಮಾಡಿದ್ದೀವಿ, ನಾನೇ ಮಾಡಿದೆ. ನಮ್ಮ ನವಿ ಅನ್ನ ತಿನ್ನೋಕ್ಕಾಗಲ್ಲ ರೀ ಅಂದರು. ಸೊ ಅದಕ್ಕೋಸ್ಕರ uppittu ಮಾಡಿಕೊಟ್ಟಿದ್ದೀನಿ, ನಾನೇ ಮಾಡಿದ್ದು. ತಿನ್ಬೇಕಿನ್ನ ತಿಂದಿಲ್ಲ. ಟೇಸ್ಟ್ ಹೆಂಗಿದೆ ಕೇಳೋಣ ಬನ್ನಿ. ನೋಡಿ ಗೈಸ್, ಖಾರ ಬಾತ್ ಥರ ಮಾಡಿದ್ದೀನಿ.
ಖುಷಿ ಮೇಲ್ ಕೂತ್ಕೊಳ್ಳೋ.
ಉಪ್ಪಿನಕಾಯಿ ಜೊತೆಗೆ ನೆಂಚ್ಕೊಳಕ್ ಬೇಕು ಅಂತ ಕೇಳಿಸ್ಕೊಂಡಿದ್ದಾನೆ.
ಅಲ್ಲಿ.
ಆಮೇಲೆ ಎಲ್ಲ ಮಕ್ಳು ಖಾರ ತಿನ್ಬೇಕು.
ಹ್ಞೂ ತಿನ್ನು ಮಗನೇ, ಅವನು ಕಳಿಸ್ತೀನಿ ನೋಡಿ. ಅವನು ಸರ್ಕಸ್ ಮಾಡ್ತಿರೋದು ಚೇರ್ ಮೇಲೆ ಹೋಗಿ ಕೂತ್ಕೊಂಡು.
ಅಲ್ಲೇ ಅಲ್ಲೇ ಕೂತ್ಕೊಂಡ್ರೆ ಏನಪ್ಪ ಆಗುತ್ತೆ?
ಕೂಚು, ಚಕ್ಲಿ ಬಲ್ ಹಾಕು.
ಅನ್ನ.
ಹ್ಞೂ ಅಣ್ಣ ಬೇಡ, ನೀ ತಿನ್ನು.
ಅನ್ನ.
ಗಜ್.
ಮೊಸರು
ಏನಪ್ಪ ಆಯಿತು ಅಂದರೆ ಅರ್ಶಿನ ಪುಡಿ ಹಾಕೋಕೆ ಹೋಗಿ ಜಾಸ್ತಿ ಹಾಕ್ಬಿಟ್ಟೆ ಗೈಸ್ ಅದು. ಅದಕ್ಕೆ ಇಷ್ಟೊಂದು ಕಲರ್ ಕಾಣಿಸ್ತೈತೆ. ಮೊಸರು ಹಾಕ್ತಾ ಇದ್ದಾರೆ. ಅವ್ನು ನೋಡಿ, ಅವನು ಮೊಸರು ಹಾಕಿಲ್ಲ ಅಂತ ಹೇಳ್ತಿರೋದು. ಯಾಕೆ ಮಗನೇ? ಖುಷಿ ಹೆಂಗೈತೆ ತಿನ್ನಕ್ಕೆ? ಸೂಪರ್ ಆಯ್ತಾ?
ಅಮ್ಮಿ.
ಅಮ್ಮಿ.
ಎಮ್ಮೆ ಆಗೈತಾ? Thanks ಹೇಳ ಅಪ್ಪಂಗೆ, thanks ಹೇಳ.
ಅಮ್ಮ.
ಏಕೆ ಮಾಡಿದ್ಯಾರು?
ಹಾಕೊಟ್ಟಿದ್ಯಾರು?
ಅಮ್ಮ.
ಮಾಡಿದ್ಯಾರು
ಮಾಡಿದ್ದು ಅಪ್ಪ ಅಲ್ಲ, ಅಮ್ಮ.
ಮತ್ತೆ? ಹ್ಮ್ ನಿನ್ನನ್ನೇ ಸಾಕ್ಷಿ ಹೇಳಕ್ ಕರ್ಕೊಂಡು ಹೋಗಿಲ್ಲ.
ಹೆಚ್ಚು ಕೊಟ್ಟದು ಅಮ್ಮ.
ಹ್ಮ್
ಅಪ್ಪ
ಹೆಚ್ಚು ಕೊಟ್ಟಿದ್ದು ನಾನಲ್ಲ,
ಎಲ್ಲ ಮಾಡಿದ್ದೆ ನಾನೇ.
ನಾನು ಹೆಚ್ಚು
ಎಲ್ಲ ಮಾಡಿದ್ದು ಅಪ್ಪ.
ಚೆನ್ನಾಗೈತಾ uppittu?
ಕೊಂಡು
ಅನ್ನ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರು, ಅದಕ್ಕೋಸ್ಕರ.
ಅಪ್ಪಗೆ.
ಎಲ್ಲ
ನನಗಿಷ್ಟ ಇಲ್ಲ ಬೆಳಗ್ಗೆ ಹೊತ್ತು ತಿನ್ನಕ್ಕೆ, ಆದ್ರೂ ಮಾಡ್ಕೊಟ್ಟಿದ್ದೀನಿ ನನ್ನ ಹೆಂಡತಿಗೋಸ್ಕರ.
thanks.
ನೋಡಿ ಗೈಸ್, ತಿಂಡಿ ಎಲ್ಲ ಆದಮೇಲೆ ಅಪ್ಪ ಆಟ ಆಡ್ಸು ಬಾ, ಅಪ್ಪ ಆಟ ಆಡ್ಸು ಬಾ ಅಂತ ಕೂತಿದ್ರು ಇಬ್ರು. ಅದಕ್ಕೆ ಅವರಮ್ಮ ಬಾ ನಾನು ಆಟ ಆಡಿಸ್ತೀನಿ ಅಂತ ಹೇಳ್ಬಿಟ್ಟು, ಹ್ಞೂ ಆಯಿತು ನೀನು ಬರೀ ಇವಾಗ. ಹಾಗೆ ನಮ್ಮ ವ್ಯೂವರ್ಸ್ ಒಬ್ಬರು ಇವನಿಗೆ ಒಂದು ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ.
ಏನ್ ಮಾಡಿಬೇಕು?
ಒಂದು ಪೆನ್ ಪೆನ್ ಇಟ್ಕೊಂಬಿಟ್ಟು ಬಾಯಲ್ಲಿ ಮಾತಾಡ್ಸೋದು ದೇವನ್ನ. ಮಾತಾಡ್ತಾನ ನಿನ್ನ ಮಗ? ಅದು ಹ್ಞೂ ಬಾಯಲ್ಲಿ
ಪೆನ್ ಹಿಡ್ಕೊಂಡು ಹಿಂಗೆ ಅಡ್ಡ ಅಡ್ಡ.
ಅದು ಎಕ್ಸಸೈಸ್ ಆಗುತ್ತಂತೆ ಅವನಿಗೆ ಸರಿಯಾಗಿ ಮಾತು ಬರೋದಕ್ಕೆ. ಮಾತಾಡೋದು ಅಲ್ಲಿ ಇಟ್ಕೊಂಡಲ್ಲ. ವಾವ್, ಸೂಪರಾಗಿ ಬರ್ತಿದ್ಯಾ ಮಗನೇ.
ಹ್ಮ್
ಗಾಡಿ ಮಾಡ್ತೀನಿ
ಹ್ಞೂ ಸರಿ, ಹ್ಞೂ ಇವಾಗ ಬರೀ, ಆಮೇಲೆ ಹೇಳ್ಕೊಡ್ತೀವಿ ಮಾಡಿವಂತ, ಓಕೆನಾ? ಇವಾಗ ಬರ್ದು ಮುಗಿಸ್ಬಿಡು, ನಿನ್ನ ಕೆಲಸ ನೀನು ಮುಗಿಸ್ಬಿಡು.
ಅಪ್ಪ, ಗಾಡಿ ನಂಗೆ ಬುಳಲ್ಲ.
ಹ್ಞೂ ನೀನ್ ಚೆನ್ನಾಗಿ ಓದೋದು ಬರೆಯೋದು ಕಲ್ತ್ಕೊಂಡ್ರೆ ನೀನ್ ಕೇಳಿದ್ದೆಲ್ಲ ಕೊಡಿಸ್ತೀನಿ.
ಓಕೆ
ಓಕೆ
ತಲೆಗೆ ಎಣ್ಣೆ ತಿನ್ಕೋಬೇಡ ಆಮೇಲೆ.
ಹ್ಞೂ ಆಯ್ತು. ಬರೀ ತಿನ್ನೋದೇ ಗೈಸ್ ಅವನಿಗೆ. ಅಯ್ಯೋ ಖುಷಿ, ನಿಂಗೆ ಓದೋದು ಬರೆಯೋದು ಇಷ್ಟನಾ ಖುಷಿ? ಇವತ್ತ ಖುಷಿ ಗುಡ್ ಬೈ ಆಗಿದ್ದೇನೆ ಗೈಸ್. ಯಾಕೆ ಹೇಳಿ? ವಾಶ್ರೂಮ್ಗೆ ಹೋಗಿದ್ದೇನೆ ಇವತ್ತ.
ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಅಮ್ಮ
ಕಕ್ಕ ಕಕ್ಕ ಓನು
ನಾನು ಹೋಗ್ತೀನಿ ಬಾ ಕದ ತೆಗಿ ಅಂತ ಹೋಗ್ಬಿಟ್ಟು ಅವನೇ ನೀರ್ ಹಾಕ್ಬಿಟ್ಟು ಬಂದ.
ಕಕ್ಕ
ಗುಡ್ ಬೈ.
ಹಾ, ಗುಡ್ ಬಾಯ್. ನೀವು ಹೋಗಿದ್ರೆ ಗೊತ್ತಾಗಿರೋದಲ್ಲ ಗುಡ್ ಬಾಯ್.
ಏನಿಲ್ಲ, ಅಭ್ಯಾಸ ಮಾಡ್ಕೊಂಡು ದಿವಾ ಸ್ಟಾರ್ಟಿಂಗ್ ಹಂಗೆ ಮಾಡ್ತಿರ್ತಾನೆ.
ಇಲ್ಲ, ಹಂಗ್ ಮಾಡ್ತಾನೆ ಅಲ್ಲೆಲ್ಲ ಅವನು.
ಏನ್ ಮಾಡಕ್ಕಾಗಲ್ಲ, ಕೊಳಕ್ ಬುದ್ಧಿ ನಿಂತರ.
ಏ
ಹ್ಮ್ ಯಾಕೆ
ಗುಡ್ಡತ್ತೀನ ಪುನಃ
ಡಸ್ಟರ್ ಆನ್ ಮಾಡಿದಾರೆ ಗೈಸ್. ಇವ್ರದ್ದು ಹಳೇ ಚಡ್ಡಿ ಒಂದಿದ್ದು ಹಾಕಳಿಸ್ಬೇಕು.
ಇವನೇ ಅಲ್ಲಲ್ಲಿ ಕಿಚ್ಚಿ ಇವನ ಕಿತ್
ಬಂದೆ ಬಂದೆ
ಇವನು ಇವನು ಅಲ್ಲಲ್ಲಿ ಕಿಚ್ಚಲ್ಲ, ಕೈಯಲ್ಲಿ ಹಿಂಗ್ ಹಿಡ್ಕೊಂಡು ಒಂದ್ ಚೂರ್ ಬಿಟ್ಟಿತ್ತು, ಅದು ಹಿಂಗ್ ಫುಲ್ ಹಿಂಗ್ ಬಿಚ್ಚಿದ.
ಅವನ. ಸರಿ ತಂದು ಕೊಡ್ತೀನಿ ಬಿಡಿ ಒಂದು ಹೊಸದು. ಇವಾಗ ಹೊರಗಡೆ ಹೋಗ್ಬೇಕು, ನೆನ್ಪು ಮಾಡಿ ತಗೊಂಬತ್ತೀನಿ. ಬೆಂಗಳೂರಲ್ಲಿ ಗೈಸ್ ಹೊರಗಡೆ ಹೋಗಕ್ಕೆ ಆಯ್ತಿಲ್ಲ ಗೈಸ್, ಅಷ್ಟು ಚಳಿ, ಅಷ್ಟು ಸ್ವಾನೆ ವೆದರು ಯಪ್ಪ.
ಹೇಳತ್ತಾನೆ ನನಗೆ ಆಗ್ತಾ. ಆಮೇಲೆ ಯಾರೊಬ್ರು ಕಮೆಂಟ್ ಆಗಿದ್ರು, ನೀವು ಡೇಟ್ ಅಂತ ಹೇಳಿದ್ರಲ್ವಾ ಸಿಸ್ಟರ್, ಮತ್ತೆ ಪೂಜೆ ಎಲ್ಲ ಮಾಡಿದೀರಾ ಅಂತ
ಏನ್ ಬಡಿಬೇಕು ಏನ್ ಬಡಿಬೇಕು ಏನ್ ಬಡಿ
ಆರ್ ಹ್ಮ್
ತಾನೇ ಕಮೆಂಟ್ ಹಾಕಿದ್ರು. ನಾನು ನೋಡ್ದೆ, ನ- ಆ ಈ ಟೈಮ್ ಅಂತ ನಂದೇನಂದ್ರೆ ನಾ ಒಂದೇ ಡೇಟಲ್ಲಿ ಆಗಲ್ಲ.
ಎಸ್,
ಒಂದು ಟ್ವೆಂಟಿ ಟೂ ಇಲ್ಲ twenty three twenty four twenty five
ಅದು ಇವಾಗ ಹಂಗೆ ಆಗ್ತೈತೆ ಕರೆಕ್ಟಾಗಿ. ಅವಾಗ
ಫಸ್ಟ್ ಎಲ್ಲ ಕರೆಕ್ಟಾಗಿ ಆಗೋದು. ಇವಾಗ ಅಂದ್ರೆ ಊರಿಗೆ ಊರಿಗೆ ಹೋಗಿ ಬಂದಾಗಿಂದನೂ ಒಂಚೂರು ಚೇಂಜ್ ಆಗ್ತೈತೆ ನನಗೆ.
ಊರ್ಗೆ ಹೋಗಿ ಬಂದಾಗಿಂದ. ಹೌದು,
ಏನ್ ಬಡಿಬೇಕು?
ಅಂದ್ರೆ ನಾನು ಅಲ್ಲಿ ಚೆನ್ನಾಗಿ ತಿಂತಾ ಇದ್ದೆ ಫುಡ್ಡು, ಸಕ್ಕರೆ ಐಟಮ್ಸ್ ಆಗ್ಲಿ ಆ, ಎಲ್ಲದನ್ನು ಆಯಿಲ್ ಫುಡ್ ಅದು
ಟೀ
ಬಳಿ ಬಳಕೋ ಬಳಕೋ ಬಳಕೋ
ಶುಗರ್ ಅಲ್ಲಿ ಯೂಸ್ ಮಾಡುವೆ ತಿನ್ನುವೆ. ಇಲ್ಲಿ ಬಂದಾಗಿಂದ ಶುಗರ್ ಯೂಸ್ ಮಾಡ್ತಾ ಇಲ್ಲ ಒಂಥರ. ಇವಾಗ ಇನ್ನು ಲೇಟ್ ಆಗೇನೆ ಅಂದ್ರೆ ಬ್ಯಾಕ್ pain ಎಲ್ಲ ತುಂಬಾ ನೋವು ಬರ್ತೈತೆ ನಂಗೆ, ಸೊಂಟ, ಆಮೇಲೆ ಹೊಟ್ಟೆ,
ಬಲವೋ ಬಳಕ
ಇನ್ನ ಹ್ಮ್
ಕಾಲ್ ಎಳ್ತ ಆತರ ಎಲ್ಲ ಬರ್ತೈತೆ ಇವಾಗ. ಯಾವಾಗ್ಲೂ ಇತ್ತು ಅಂದ್ರೆ ಮೂರ್ ನಾಲ್ಕ್ ದಿನ ಆಗುತ್ತೆ.
ಏನಕ್ಕಪ್ಪ ಹಿಂಗಾಗಿದೆ ನಿನಗೆ ಅಂದ್ರೆ, ನಿನ್ಗೆ ಏನಕ್ಕೆ ಹಂಗಾಯ್ತು ಗೊತ್ತಾ? ನೀನು ಸರಿಯಾಗಿ ಈ ತಿಂಗಳು ಪೂರ್ತಿ ಸರಿಯಾಗಿ ಊಟ ತಿಂದಿಲ್ಲ, ಹೊಟ್ಟೆ ತುಂಬ. ಆಮೇಲೆ ಹೀಟ್ ಆಗೋಂಥದ್ದು ಏನು ತಿನ್ನಕ್ಕೆ ಹೋಗಿಲ್ಲ, ಶುಗರ್ ಬಿಟ್ಟಿದ್ಯಾ, ಅದೆಲ್ಲ ಎಫೆಕ್ಟ್ ಹೊಡಿತತೆ.
ಆಟಮ್ಮ
ಒಂದು ಸ್ವಲ್ಪ ಒಂದೆರಡು ದಿನ ಲೇಟ್ ಆಗುತ್ತೆ.
ಈಗ ನಮ್ಮ ಮಾವಿನಕಾಯಿ ಈಟಲ್ವಾ,
ಆಟಮ್ಮ
ಹ್ಞೂ ಶುಗರು
ಯಾರೋ ಒಬ್ರು ಹೇಳಿದ್ರು ಈ ಗ್ರೀನ್ ಟೀ ಈಟು ಅಂತ ಹೇಳಿದ್ರೆ.
ಗುಮ್ಮ ಗುಮ್ಮ
ಹ್ಞೂ
ಆಮೇಲೆ ಚಿಕನ್ ತಿಂತೀನಿ ಗೈಸ್, ಅದೆಲ್ಲ ಈಟ್ ಆಗ್ಬೇಕಾಯ್ತು.
ಗುಮ್ಮ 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 ಬಳಕು ಬಳಕಲ ಬಳಕಲ ಬಳಕೋ ಬಳಕೋ ಬಿಗ
ನನ್ ಶುಗರ್ ತಿಂದ್ರೇನೆ ಒಂಚೂರು ಇದಾಗೋದು ಅನ್ಸುತ್ತೆ. ಶುಗರ್ ಎಲ್ಲ ಬಿಟ್ಟಿದ್ದೀನಿ, ಅದು ಏರುಪೇರು ಆಗೋದು. ಅಂದ್ರೆ ನಂಗೆ ಏನಂದ್ರೆ ತುಂಬಾ ಆ, ಸೊಂಟ ನೋವು, ಕಾಲೆಳ್ತ ಬಂದ್ಬಿಡುತ್ತೆ. ನನ್ ಡೇಟ್ ಆಗೋಕ್ಕಿಂತ ಮೊದ್ಲೇನೆ ಕಾಲೆಳ್ತ ಎಲ್ಲ ಬಂದ್ಬಿಡುತ್ತೆ, ಹೊಟ್ಟೆ ನೋವು ಹತ್ರ. ಯಾ ಬೇರೆ ಒಬ್ರೊಬ್ರಿಗೆ ಇರಲ್ಲ ಆ ರೀತಿ ಎಲ್ಲ. ನನಗೆ ಏನೇ ನಾವು ಕಷಾಯ ಮಾಡ್ಕೊಂಡ್ ಕುಡೀರಿ, ಆ ಜೀರಿಗೆ ನೀರ್
ಮತ್ತೆ
ಹೊಟ್ಟೆ ನೋವು ಬರಲ್ಲ ಅದಕ್ಕೆಲ್ಲ, ಸೊಂಟ ನೋವು ಬರೋದಷ್ಟೆ.
ಮಾಡ್ಕೊಂಡ್ ಕುಡಿ. ಸೊಂಟ ನೋವು ಬಂದೇ ಬರುತ್ತೆ. ಸೊಂಟ ನೋವು ಹತ್ರ ಕಾಲ ಎಳ್ತ ಅವ್ರ ಕಡೆ ಎಲ್ಲ ತಿರ್ಗಾಡಿರೋದು
ಇಲ್ಲಿ ಇಲ್ಲಿ
ಝಡ್ ಅದಕ್ಕೋಸ್ಕರ ನಾನೇ ತಿಂಡಿ ಮಾಡಿಕೊಟ್ಟೆ.
ಅದಕ್ಕೆಲ್ಲ ನೋವು ಬಂದೇ ಬರುತ್ತೆ.
ಮೊಲ್ಲ ಮೊಲ್ಲ ಬರಲ್ಲ.
ಅದಕ್ಕೇನೆ ಇವರು ನಿನ್ನೆ ಆತರ ಹೇಳಿದ್ದು ಅಷ್ಟೇ. ಅಂದ್ರೆ ತುಂಬಾ ನಾನು ಒಬ್ಳೆ ಕೆಲಸ ಮಾಡ್ಬಿಟ್ಟು ಸುಸ್ತಾಗಿ ಮನಿಕೋತೀನಿ ಅಂತ ಅವ್ರು
ನಿನ್ನ ಹೆಸರು?
ನಾನು ನಾನು
ಹೇಳಿದ್ದು, ಆಗಿರ್ಲಿಲ್ಲ ಆತರ ಹೇಳಿದ್ರು ಅಷ್ಟೇನೆ. ಪೂಜೆ ಎಲ್ಲ ಮಾಡೋದಿತ್ತು, ಇನ್ನೂ ಆಗಿರ್ಲಿಲ್ವಲ್ಲ ಅಂದ್ಬಿಟ್ಟು ಎಲ್ಲ ಮಾಡಿ. ನನಗೆ ಭಯ ಇತ್ತು, ಎಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಆತರ ಆಗಿದ್ರೆ ಏನ್ ಮಾಡೋದು ಅಂತ. ಅದಕ್ಕೆ ನಾನು ಏನು ಜಾಸ್ತಿ ಕೆಲಸ ಮಾಡಕ್ ಹೋಗಿರ್ಲಿಲ್ಲ,
ನೀವು
ಹ್ಞೂ
ಮಾತಾಡಕ್ಕೂ ಬಿಡ್ತಿಲ್ಲ ಗೈಸ್ ನಮ್ಮ ಮಕ್ಳು.
ಸರಿ, ಓಕೆ, ಬರ್ಸಿ. ಇಲ್ಲಿ ನಮ್ಮ ದಿವಿತ್ ಅವರು, ಅವರ ಹೆಸರು
ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಏನಾರು ಮಾಡ್ಕೊಂಡು ಹೆಂಗಾರ ಇರ್ಬೋದು ಅಂತ ಅನ್ಸುತ್ತೆ.
ಏನು ಏನಪ್ಪ ಏನಿದೆ
ಬರಿ ದಿವಿತ್,
ಆ ಪೂಜೆ ಮಾಡೋ ಟೈಮಲ್ಲಿ ಏನಾರು ಆತರ
ಏನಿದೆ?
ದಿವಿತ್.
ಆಗ್ಬಿಟ್ರಂತೂ ಯಪ್ಪ ನನ್ಗಂತೂ.
ಭಯ ಭಯದಿಂದನೇ ಮಾಡ್ತಾರೆ. ಹೋದ್ಸಲ ಊರಿಗೆ ಹೋಗಿದ್ದಲ್ಲ ಗೈಸ್, ನಾವು ಗುಂಡು ಹೊಡ್ಸೋಕೆ ಅಂತ ನನಗೆ ಅವಾಗ ಇನ್ನ ಇಪ್ಪತ್ತೆರಡು ಡೇಟು.
ಹಾ, ನಾನ್ ಟ್ವೆಂಟಿ ಫೋರಿಗಿರೋದು, ಟ್ವೆಂಟಿ ಟೂಗೆನೆ ಆಗಿದ್ದು ಊರ್ಗ್ ಹೋಗಕ್.
ಹಾಂ, ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಂಗೆ ಮುಂಚೆನೆ ಅದು ಬಂದು ನಾಗೇಶ್ವರನ ದೇವಸ್ಥಾನ, ಅಲ್ಲಿಗೆ ಹೋಗಕ್ಕೆ ತುಂಬ ಭಯ, ಅದು ತುಂಬ ಸ್ಟ್ರಿಕ್ಟ್ ದೇವಸ್ಥಾನ.
ಹ್ಮ್
ಅದಕ್ಕೋಸ್ಕರ ದೇವರೇನೆ ಮುಂಚೆನೇ ಬರಬಾರ್ದು ಇಲ್ಲಿಗೆ ಅಂತಲೇ
ಹ್ಮ್
ಅಪ್ಪ ಜಿಲ್ಲೆ
ಆಗ್ಬಿಡ್ತು ಅಂತ ನಾನು ಅನಿಸಿಕೆ. ಹ್ಞೂ ಆಯ್ತು ಮಗನೇ, ಅಲ್ಲಿ ಬರೋಕ್ಕೆ ಆಗಲಿಲ್ಲ ಅವಳು.
ಅದನ್ನ ಮುಟ್ಟು ಬೇಡ
ಹ್ಮ್ ಆಮೇಲೆ ನಾವೇ ಎಕ್ಸ್ಟ್ರಾ ಹೋಗಿದ್ದು ಖುಷಿನ್ ಕರ್ಕೊಂಡು.
ಹ್ಞೂ ಹಂಗಾಗುತ್ತೆ ಒಂದೊಂದ್ಸಲ.
ಬರೋದು
ಓಕೆ,
ಸುಮ್ನೆ ಬರೋದೆಲ್ಲ ಹೇಳ್ಬೇಕು ಆ ಆ ಅಂತ ಹೇಳು.
ಕಟ್ಟು ಮಾಡು ಸುಮ್ಮನೆ ಇಲ್ಲಿ
ಕಟ್ ಮಾಡ್ಬೇಕಾ? ಯಾಕೆ?
ಏನ್ ಬರ್ದಿದ್ಯಾ?
ನನ್ನ ಹೆಸರು ಬರೀತಾ ಅವನೀಗ, ವಿ ಐ ಜೆ.
ದಿವಿತ್ತು. ಇದೇನ್ದ ಯು ಮಾತ್ರ ಸರಿಯಾಗಿ ಬರೆಯೋದ್ ಕಲ್ತಿಲ್ಲ ದಿವಿ.
ಬಿಡು ಪರವಾಗಿಲ್ಲ. ಏ ಬರೀ
ಇವಾಗ ವೈವು ಚೆನ್ನಾಗ್ ಬರೀತಾನೆ ವಯ್ಯ, ಎಲ್ಲ ಸ್ಪೆಲ್ಲಿಂಗ್ ಚಿಕ್ಕ ಚಿಕ್ಕದಾಗಿ ಬರೆಯಕ್ ಕಲ್ತವನೆ.
ನಾನು
ಹೇಳ್ಕೊಟ್ರೆ ಬರೀತಾನೆ, ಹೇಳ್ಕೊಟ್ಟಿಲ್ಲ ಅಂದ್ರೆ ಹಂಗೆ.
ಹ್ಮ್ ಏ ಬರಿ
ಬರೀ ಇಷ್ಟೇ, ಬರೀ ಇಷ್ಟೇ ಕಲ್ತ್ರೆ ಐ ಯಾವಾಗ ಕಲಿತೀಯ ಮಗನೇ ನೀನು?
ಏ
ಐ ಯಾವಾಗ ಕಲಿತೀಯ? ನನ್ನ ನಂಬರ್ ಹೇಳ್ತೀನಿ ಬರೀ.
ಇದೇನೋ ಬಿಡು, ಇಪ್ಪತ್ನಾಲ್ಕು ಅದು ನಲ್ವತ್ತೊಂಬತ್ತು ಅಕ್ಷರ
ದೇ ಬದೆ ದೇ ಬದೆ ನಾನು ದೇ
ಹ್ಞೂ ವೈ
ಅದ್ಯಾವಾಗ ಕಲಿತೀಯ?
ಬದೆ ದೇ ಬದೆ ದ ಬದೆ
ವೈ ವೈ ಹ್ಞೂ ವೈ ಇಲ್ಲಿ
ಏನ್ ಬರ್ದಿ ತೋರ್ಸು. ಆಹಾ
ಬೇಗ ಬರೀ, ನನ್ನ ನಂಬರ್ ಹೇಳ್ತೀನಿ, ನೀನು ನನ್ನ ಮೊಬೈಲ್ ನಂಬರ್ನ ನೆನ್ಪಿಟ್ಕೋಬೇಕು ಮಗನೇ. ಇಲ್ಲಿ ಹೇಳ್ತೀನಿ ಬರೀ, ಸೆವೆನ್.
ಬುದು ಯೂಟ್ಯೂಬ್ ಅಲ್ಲಿ ಹಾಕ್ಬಿಡಿ ಆಮೇಲೆ
ಏ ಏನಾಗುತ್ತೆ ನನ್ನ ನಂಬರ್ ಸೆವೆನ್ ಬರೀ ಅಂದಿದ್ದು ನಿನಗೆ.
ಎಲ್ಲ ಹುಡುಗಿರು ಫೋನ್ ಮಾಡ್ಲಿ ಅಂತನಾ?
ಬುಯ್ಯ ಬುಯ್ಯ ಹೆಂಗೆ
ಎಲ್ಲ ನನ್ನ ಸಿಸ್ಟರ್ಸ್ ಇರೋದು. ಸೆವೆನ್
ಸಿಸ್ಟರ್ಸ್ ಅನ್ಬಿಟ್ಟು ಎಲ್ಲ ಹುಡುಗಿರು ಫೋನ್ ಮಾಡ್ಬೇಕು ನಲ್ಲಿ ನಿಂಗೆ.
ನೋಡಿ ಗೈಸ್, ಎಷ್ಟು ಏನಂತಾರೆ ಇದಕ್ಕೆ?
ಜಲಸ್.
ಹ್ಞೂ ಸೆವೆನ್ ಬರಿ ಅಂದಿದ್ದು ನೀನು, ಒನ್ ಟೂ ತ್ರೀ ಬರಿ ಅಂದಿಲ್ಲ, ನಾನು ಹೇಳಿದ್ ಬರೀ ಸೆವೆನ್.
ಇಲ್ಲಿ ಸೆವೆನ್ ಅದು ಹೆಂಗೆ?
ನಂಗೇನು ಗೊತ್ತು,
ಏ ಸೆವೆನ್ ಗೊತ್ತಿಲ್ವೇನಾ? ಸಿಕ್ಸ್ ಅಂದ್ಮೇಲೆ ಸೆವೆನ್, ಈ ತರ ಸಿಕ್ಸ್ ಅಂದ್ಮೇಲೆ ಈ ತರ ಸೆವೆನ್.
ನೀನು ಒಂದ್ ಕಡೆಯಿಂದ ಬರೆಯೋದು ಕಲಿಬೇಡಪ್ಪ, ನೀನು ಒಂದ್ ಕಡೆಯಿಂದ ಬರೆಯೋದಲ್ಲ ದಿವಾ.
ಎ ಬಿ ಸಿ ಡಿನು ಫಸ್ಟ್ ಹಂಗೇನೆ ಮಾಡ್ತಿದ್ದೆ, ಇವಾಗ ಮದ್ ಮಧ್ಯದಲ್ಲಿ ಹೇಳಿದ್ರು ಬರಿಲ್ವ ಎ ಬಿ ಸಿ ಡಿನ?
ಸೆವೆನ್ ಸೆವೆನ್ ಬರಿ,
ಬರಿಯೋ
ಸೆವೆನ್ ಬರಿ ಮಗನೇ.
ನೋಡೋಣ ಎಷ್ಟ್ ಚೆನ್ನಾಗ್ ಬರೀತವನೆ ಪಾಪು.
ಗೈಸ್ ಇವನಿಗೆ ಒನ್ ಟು ತ್ರೀನೇ ಬರಿಯಪ್ಪ ಅಲ್ಲಿ.
ಒನ್ ಟು ತ್ರೀ ಬರಿಯೋ.
ಓಕೆ ಮಲಬತ್ತು ಮಲಬತ್ತು ಮಲಬತ್ತು
ನನ್ನ ನಂಬರ್ ಕಲ್ಸ್ಕೊಡ್ಬೇಕು ಗೈಸಿ, ನನ್ನ ಮಗ ಎಲ್ಲಾರ ಮಿಸ್ ಆದರೂ ನನ್ನ ನಂಬರ್ ನೆನಪಿರ್ಬೇಕಲ್ವಾ. ಹ್ಞೂ
ಮೊಲ್ಲೆ ಮಲಬತ್ತು ಹ್ಮ್
ಇದು ಮಳೆನಾ? ಹ್ಞೂ
ಒಂದ್ ಕಣ್ಗೆಲ್ಲ ಇಟ್ಟಿದೆ.
ಸೊ ಹಾಗೆ ಕವಿತಾ ಸಿಸ್ಟರ್ ಅನ್ನೋರೊಬ್ರು ಕಮೆಂಟ್ ಹಾಕಿದ್ದಾರೆ, ನೀವು vlog ನೇಮ್ ಚೇಂಜ್ ಮಾಡಿರೋ ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿರೋ ಅದ್ರ ಬಗ್ಗೆ ನೀವು ಮಾತಾಡಿಲ್ಲ, ಏನಕ್ಕೆ ನೇಮ್ ಚೇಂಜ್ ಮಾಡಿದ್ದು?
ಓದಲು
ಈ ಸಲ ನೇಮ್ ಚೇಂಜ್ ಮಾಡೋದು ನನ್ನ ಐಡಿಯಾ ಅಲ್ಲ ಗೈಸ್, ಈ ನಮ್ಮ ಗಾನವಿಯವರ ಐಡಿಯಾ. ಯಾಕೆ ಚೇಂಜ್ ಮಾಡಿದ್ದು?
ಏನಂದ್ರೆ ಅದು ಹೆಂಗಿದ್ರು ಇವ್ರಿಗೆ ಅಮೌಂಟ್ ಹೋಗೋದಲ್ವ ಗೈಸ್, ಅವ್ರ ಯೂಟ್ಯೂಬ್ ನಡೆಸ್ತಿರೋದಂತಾನೆ ಇರ್ಲಿ, ಅವ್ರಿಗೆ ಅಮೌಂಟ್ ಹೋಗುತ್ತಲ್ವಾ, ಅವರೇ ನಡೆಸ್ತಿರೋದು ಅನ್ನಂಗಿರ್ಲಿ, ಅವ್ರ ಹೆಸ್ರನ್ನೇ ಇರ್ಲಿ, ನನ್ನ ಹೆಸರು ಬೇಡ, ನಾನೊಂದು ಹೊಸ ಚಾನಲ್ ಓಪನ್ ಮಾಡೋಣ ಅಂತ ಆ ಚಾನಲ್ಗೆ ಇವ್ರ ನೇಮ್ ಕೊಟ್ಟಿದ್ದೆ, ಮಿಸ್ಟರ್ ವಿ ಲಾಗ್ಸ್ ಅಂತ ಏನೋ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಅವ್ರ ಹೆಸರಲ್ಲಿ
ಅದನ್ನ ನಾನು ಮಾಡಿ ಚೇಂಜ್ ಮಾಡ್ಕೋತೀನಿ ನನ್ನ ಹೆಸ್ರನ್ನ, ಇದಕ್ಕೆ ನಿಮ್ಮ ಹೆಸ್ರು ಕೊಟ್ಕೊಳ್ಳಿ.
ಹ್ಞೂ
ನನ್ಗೆ ಹೆಂಗಿದ್ರು ಎಲ್ಲದರಲ್ಲೂ ಕೊಟ್ಟಿರೋದೇ ganavi vijay ಅಂತ, ಅದಕ್ಕೆ ನಾನು ಅದಕ್ಕೆ ganavi vijay ಅಂತಾನೆ ಕೊಟ್ಟಿದ್ದೀನಿ.
ಹ್ಞೂ
ಇದಕ್ಕೆ ನಮ್ಮನೆಯವರು vijay kumar ಅಂತ ಕೊಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಇವ್ರ ಚಾನಲ್ ಮಾಡ್ಕೊಳ್ಳಿ, ನಾನು ಆ ಚಾನಲ್ ಅಪ್ಲೋಡ್ ಮಾಡೋಣ ವೀಡಿಯೋಸ್ಗಳ ಅಂದ್ರೆ ಎರಡೂ ಸರಿ ಇರುತ್ತೆ, ಎರಡರಲ್ಲೂ ನಾವೇ ಇರ್ತೀವಲ್ವಾ, ಅದ್ರಲ್ಲಿ ಏನ್ ನೇಮ್ ಚೇಂಜ್ ಇಂದ ಏನಿಲ್ಲ. ಅದ್ರಲ್ಲಿ ganavi vijay ಅಂತ ಕೊಟ್ಟೇ ಇದ್ದೀನಿ ನಾನು
ಓಕೆ.
ಫಸ್ಟ್.
ತನ್ನು ಸ್ವಯಂ ಕಲಿಕೆ ಅನ್ನೋರು daily update your weight Navi. ಎಷ್ಟು ತೂಕ ಇದ್ದೀರ?
ಓಕೆ ಕೊಡ್ತೀನಿ ಕೇಳಿ.
ಎಪ್ಪತ್ತ ಮೂರು ಐದು, ಎಪ್ಪತ್ತ್ಮೂರು ಏಳೇನೋ ಇದ್ದಾರೆ, ಎಪ್ಪತ್ತ್ಮೂರು ಮುಕ್ಕಾಲು.
ಹ್ಮ್ ಫೋಟೋ ಇದ್ರೆ ಹಾಕ್ತೀನಿ.
ಫೋಟೋ ಇಲ್ಲ, ಡೈಲಿ ಹೇಳ್ತೀವಿ ಬಿಡಿ ಗೈಸ್ ಒಂದ್ಸಲ. ಹ್ಞೂ ನವಿ ಇಪ್ಪತ್ತೆರಡು ಕರೆಕ್ಟ್ ನಿಮ್ಮ ಏಜ್.
ಹ್ಮ್
ಓಕೆ, ಚೆನ್ನಾಗಿದೆ ನವಿ ಶರ್ಟು.
Thank you.
ಕಾಣಿಸೋದೇ ಇಲ್ಲ ಮೊಬೈಲು,
ಆಲ್ರೆಡಿ ರಿಪ್ಲೈ ಕೊಟ್ಟಿದ್ದಾರೆ ನಮ್ಮ ಮನೆಯವರು.
ಅದ್ರ ವಿಡಿಯೋದಲ್ಲಿ ಒಂದ್ಸಲ ಕೊಡ್ತಾಯಿದ್ದೀವಿ. ಆಮೇಲೆ ಅಷ್ಟೇ, ಇನ್ನೇನು ಕಮೆಂಟ್ ಹಾಕಿಲ್ಲ. ಆಮೇಲೆ ಒಂದು ಕೇಳಬೇಕು ಬ್ರೋ, ವೀಡಿಯೋಸ್ಗೆ ಕಮೆಂಟ್ ಮಾಡಿದ್ರೆ ಬರುತ್ತಾ ಓಲ್ಡ್ ವೀಡಿಯೋಗೆ? ಹೌದು, ನೀವು ಯಾವುದೇ ಕಮೆಂಟಿಗೆ ರಿಪ್ಲೈ ಮಾಡಿದ್ರು ನಮಗೆ ಫಸ್ಟೇ ತೋರಿಸುತ್ತೆ ಅದು,
ಹ್ಮ್ ಬರುತ್ತೆ. ಹ್ಮ್ ಯಾವ್ದೇ ವಿಡಿಯೋ ಹಳೆ ಫುಲ್ ಹಳೆ ವಿಡಿಯೋಗಳಿಗೂ ರಿಪ್ಲೈ ಕೊಟ್ರು ಅದು ತೋರ್ಸೇ ತೋರ್ಸುತ್ತೆ.
ತೋರಿಸುತ್ತೆ. ಕೆಲವೊಂದು ಒಂದೊಂದು ಪದಗಳು ನೀವು ಮಿಸ್ ಮಾಡಿ ಕೆಟ್ಟದಾಗಿ ಮಾತಾಡಿದ್ದು ಅಥವಾ ಕೆಟ್ಟದಾಗಿ ಇರೋಂಥದ್ದು ಯೂಟ್ಯೂಬ್ಗೆ ಅನ್ಸಿದ್ರೆ ಅದನ್ನು ನಮಗೆ ತೋರಿಸಲ್ಲ, ಅದನ್ನು ಹೋಲ್ಡ್ ಮಾಡುತ್ತೆ.
ಹ್ಮ್
ಅದನ್ನು
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಹ್ಮ್
ಅದು ಹೋಲ್ಡಲ್ಲಿ ಹೋಗಿ ನಾವು ತೆಗೆದು ನೋಡಬೇಕು, ಅಷ್ಟಾಗಿ ಯಾರು ತೆಗೆದು ನೋಡಲ್ಲ. ಕೆಟ್ಟ ಪದ ಅಂತ ಯೂಟ್ಯೂಬ್ಗೆ ಅನ್ಸಿದ್ರೆ ಮಾತ್ರ ಅದನ್ನು ಹೋಲ್ಡ್ ಮಾಡ್ತಾರೆ. ಇಲ್ಲ ತುಂಬ ದೊಡ್ಡದಾಗಿ ಕಮೆಂಟ್ ಹಾಕ್ತಾರಲ್ಲ, ಒಂದು ಒಂದು ಪೇಜ್ ಇರುತ್ತಲ್ಲ ಅಂಥದ್ದನ್ನ ತೋರ್ಸೋದಿಲ್ಲ ಯೂಟ್ಯೂಬ್, ಅದನ್ನು ಹೋಲ್ಡ್ ಮಾಡಿಬಿಡುತ್ತೆ, ಏನೋ ಬೈದಿದ್ದಾರೇನೋ ಅಂತ ಯೂಟ್ಯೂಬು ಆ ಥರ ಕೆಲವೊಂದು ಅಕ್ಷರಗಳನ್ನ ಕೆಲವೊಂದು ಪದನ ಹೋಲ್ಡ್ ಮಾಡಿಬಿಡುತ್ತೆ. ಇನ್ನು ಮಿಕ್ಕಿದ್ದು ನೀವೇನೇ ಆಯಿ ಅಲೋ ಮಾಮೂಲಿ ಚಿಕ್ಕದಾಗಿ ಏನೇ ಕಮೆಂಟ್ ಹಾಕೋರು ತೋರಿಸ್ಬಿಡುತ್ತೆ.
ಈ ತರ ಇವಾಗ ಡೈಲಿ ಮಾಡ್ತಾರೆ ಸೂಪರ್ ಲಾಗ್ ಸೂಪರ್ ವಿಡಿಯೋ, ಅವಾಗ ಹೆಂಗಿದ್ದಾರೆ ಇವಾಗ ಹೆಂಗಿದ್ದಾರೆ ಆ ತರ ವರ್ಡ್ಸ್ಗಳು.
ಹ್ಞೂ ಆ ಥರ ಎಲ್ಲ ಏನಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಯೂಟ್ಯೂಬಲ್ಲಿ ತೋರಿಸ್ಬಿಡುತ್ತೆ. ಅಥವಾ ನಾವೇನಾರ ಒಂದು ರಿಸ್ಟ್ರಿಕ್ಟ್ ಅಂತ ಇರುತ್ತೆ, ಅದನ್ನ ಹೋಗ್ಬಿಟ್ಟು ನಾವೇನಾರು ಆನ್ ಮಾಡ್ಕೊಂಡ್ರೆ ಎಷ್ಟೋ ಅಷ್ಟು ಮೆಸೇಜ್ಗಳು ಬರಲ್ಲ, ತುಂಬ ಮೆಸೇಜ್ಗಳು ರಿಸ್ಟ್ರಿಕ್ಟ್ ಆಗ್ಬಿಡುತ್ತೆ.
ಹ್ಮ್ ಅಲ್ಲ, ಒಂದೇ ಲೈನ್ ಅಲ್ಲಿ ಮುಗಿಸ್ಬೇಕು ಅಂತ ಗೈಸ್. ಇಲ್ಲಿಗೆ ಸಿಕ್ಸ್ ಆದ್ಮೇಲೆ ನೈನ್ ಬರ್ಬಿಡೋದು, ಟೆನ್ ಬರ್ಬಿಡೋದು, ಒಂದೇ ಲೈನ್ ಅಲ್ಲಿ ಮುಗಿಸ್ಬಿಡೋಣ ಅಂತ.
ಹಾಂ
ಇಲ್ಲಿಂದ ಚಿಕ್ಕದಾಗ್ ಬರ್, ನಾನ್ ತೋರ್ಸ್ಲಾ, ಚಿಕ್ಕದಾಗ್ ಬರ್ತಿ, ಎಷ್ಟು ಚಿಕ್ಕದಾಗಿ ಎಲ್ಲ ಅದೊಂದೇ ಲೈನಲ್ಲಿ ಮುಗಿಸ್ಬೋದು.
ಇಲ್ಲ ಅಮ್ಮ, ಅದು
ತೋರ್ಸ್ತೀನಿ, ಕೊಡಿಲ್ಲ ಕೊಡಿಲಿ, ಚಾಪೀಸ್ ಕೊಡಿಲಿ ಕೊಡಿಲಿ ಬಳಪನ.
ಅದೇ ಮುದ್ದು ಹೋಗೈತಮ್ಮ. ಹೆಂಗಮ್ಮ?
ಚಿಕ್ಕದು ಬಂದ್ರೆ ದೊಡ್ಡದಾಗುತ್ತೆ.
ಸೊ ಹಾಗೆ ನೋಡಿ ಗೈಸ್, ಈ ಥರ ಒಂದು ಎಕ್ಸಸೈಸ್ ಮಾಡಿಸಿ ಅಂತ ಕಮೆಂಟ್ ಹಾಕಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ನಮ್ಮ ಸಿಸ್ಟರ್ ಒಬ್ಬರು.
ದಾಗ ನಾನು
ಡಾಗ್ ಮಾತ್ರ ಈ ಥರ ಮಾತಾಡೋದು ಪೂರ್ತಿಯಾಗಿ ಬಾಯಳಿ ಕಾಕ ಪೂರ್ತಿ. ಹಾಂ, ಮಾತಾಡಿ ಇವಾಗ.
ದಾಗ
ನೀನು ಡಾಗ್ ಅಲ್ಲ ದಿವಿತ್ತು. ಈ ಥರ ಡಾಗ್ ಮಾತಾಡುತ್ತಾ? ಎ ಬಿ ಸಿ ಡಿ ಹೇಳಿ ಇವಾಗ.
ತಗೊಂಡು ಬರುತ್ತೆ.
ಸರಿ, ಎ ಬಿ ಸಿ ಡಿ ಹೇಳಿ ಇವಾಗ.
A
dog ಇದ್ರಲ್ಲಿ ನೋಡಿದ್ರೆ ರೀಲ್ಸ್ ಅಲ್ಲಿ ತಗೊಂಡ್ ಬರುತ್ತಲ್ಲ ಬಾಯಲ್ಲಿ ಕಚ್ಕೊಂಡು.
ಹ್ಞೂ ಹ್ಞೂ ಹೇಳಿ ಇವಾಗ ಎ ಬಿ ಸಿ ಡಿ ನೋಡ್ಕೊಂಡು.
ನೋಡ್ಕೊಂಡ್ ಹೇಳು.
A B C D E F G H
ಹ್ಞೂ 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 ಹಾಂ ಹಾಂ
I J K
ಹ್ಞೂ ಹ್ಞೂ ಹ್ಞೂ
L M
ಹ್ಞೂ ಹ್ಞೂ
N O P R
ಹ್ಞೂ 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 Q.
ಅದೇ Q
Q
ಹ್ಞೂ ಆರ್ ಇವಾಗ.
R H T
ಹ್ಞೂ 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 you
U
U
ಹ್ಞೂ
V
V
ಹ್ಞೂ
W
W X Y Z
ಹ್ಞೂ ಹ್ಞೂ ಡಬ್ಲ್ಯೂ ಹೇಳಿ ಇನ್ನೊಂದ್ಸಲ.
ಡಬ್ಲ್ಯೂ ಹೇಳು.
W X
W
W
W Q
Q Q ಹೇಳು. Q
Q
Q
you you ಹೇಳು. You
you
U R R R David
R ಹೇಳು. R R R Divith ಪೂರ್ತಿ ಕಚ್ಕ.
ಕಚ್ಬಾರ್ದು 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 ಕಚ್ಬಾರ್ದು.
ಬಿಡು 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 ಬಿಡು. ಹಾಂ ಹಾಂ ಇವಾಗ ಖುಷಿ ಕೇಳು.
ಖುಷಿಕ್
Gucci David Vijay ಅಮ್ಮ ಅಪ್ಪ ತಾತ ಅಜ್ಜಿ.
Divith, Vijay, ಅಮ್ಮ, ಅಪ್ಪ, ತಾತ, ಅಜ್ಜಿ. ಹ್ಮ್ ಏನ ಏನಾಯ್ತು ಮಗನೇ? ನೋವಾಗೋಯ್ತಂತೆ ಗೈಸ್. ಸಾಕು, ದಿನಕ್ಕೊಂದು
ಕರ್ಮ.
ಆಯ್ತಾಯ್ತು, ದಿನಕ್ಕೆ ಒಂದ್ಸತಿ ಹೇಳಿ ಸಾಕು. ಅದು ನಿನಗೆ ಮಾತು ಸ್ಪಷ್ಟ ಬರಲ್ಲ ಅಲ್ವಾ ಮಗನೇ, ಒಂದೊಂದು ಅಕ್ಷರಗಳು. ಡಬ್ಲ್ಯೂ ಬರ್ ಡಬ್ಲ್ಯೂ ಹೇಳು.
ತಡಿ.
ಡಬ್ಲ್ಯೂ ಬರುತ್ತಾ ನಿಂಗೆ?
ಅವ್ನು ಹೇಳ್ತಾನೆ ತಡೀರಿ, ಅವ್ನು ಹೇಳವ,
ಹ್ಞೂ ಹೇಳು.
A
ಜೋರಾಗಿ ಹೇಳ್ಬೇಕು.
A B C D E F G H I J K L M N O P
Q
ಹೇಳಕ್ ಬರುತ್ತೆ ಕೂ ಅಂತಾನೆ ಗೈಸ್ ಅದನ್ನ.
ಹೇಳು. Q.
Q
ತಡಿ.
ಹ್ಞೂ
Q R H T
U
U E V
V ಹೇಳು.
Double
W ಅಲ್ಲ, W.
W W ಹಾಂ ಆಯ್ತು ಹೇಳು.
W double X Y Z.
ಹಾಂ ಹ್ಞೂ Good ಏನು ಗೈಸ್, ಯಾವ್ದು ಬರಲ್ಲ?
Good, very good.
ಕ್ಯೂ ಬರಲ್ಲ, ಕ್ಯೂ ಯು.
You ಬರಲ್ಲ, ಕ್ಯೂ ಯು ಬರಲ್ಲ.
ಹ್ಞೂ ಕಲ್ ಇಲ್ಲ, ನಾನು ಹೇಳ್ಕೊಟ್ಮೇಲೆ ಹೇಳ್ದ.
ಕ್ಯೂ ಹೇಳ್ದ ರೀ, ಅದೇ ಹೇಳ್ಕೊಟ್ಟಾದ್ಮೇಲೆ ಹೇಳ್ದ. ಆದ್ರೂ ಕ್ಯೂ ಹೇಳಕ್ ಬರುತ್ತಲ್ಲ, ಯು ಮಾತ್ರ ಹೇಳಕ್ ಬರಲ್ಲ.
ಹ್ಞೂ
ಅದನ್ನು ಯು
ಬೇಕು.
ಹ್ಞೂ ಅವ್ನು ದೊಡ್ಡನಾಗ್ಬೇಕಂತ, ದೊಡ್ಡನಾದ್ರೆ ಎಲ್ಲ ಮಾತಾಡ್ತಾನಂತೆ.
ಯು ಅಂತಾನೆ, ಡಬ್ಲ್ಯೂ ಹೇಳಕ್ ಬರಲ್ಲ. ಏನಮ್ಮ
ನಾವು ಅವನಿಗೆ ಮಾತಾಡೋದು ಕಲ್ಸಿದ್ರೆ ಇವನಿಗೆ ಅದು ಬರೀತಾರಲ್ಲ, ಅದೇನು ಮಗನೇ ಅದಕ್ಕೆ, ಅದು ಏನಂತಾರೆ ಅದಕ್ಕೆ?
ಇದಕ್ಕೇನಂತಾರೆ?
ನಿಮ್ಮ ಕೈಲೈತಲ್ಲ, ಏನಂತಾರೆ ಅದಕ್ಕೆ?
ಪಾಪಲ
ಬಪ್ಪಾಳ ಅಲ್ಲ ಅದು, ಬಳ್ಳಪ್ಪ
ಪಾಲಪ
ಬಳಪ್ಪ.
ಬಪ್ಪಳ.
ಏ ತಪ್ಪು ತಪ್ಪು ಹೇಳ್ಕೊಡ್ಬಾರ್ದು. ಬಪ್ಪಳ ಅಲ್ಲ, ಬಳಪ್ಪ. ನಾನ್ ಮಿಸ್ ಮಾಡ್ಕೊಂಡೆ. ಇಲ್ಲ, ಆತರ ಹೇಳ್ಬಾರ್ದು ಅಂತ ಇರೋದು ಅಷ್ಟೇ. ಅಲ್ವಾ ಮಗನೇ ಖುಷಿ?
ಎಲ್ಲಿದೇನು ಇದು? ಬಪ್ಪಳ
ಪಾಪಲ
ಏಯ್ ಬಳಪ್ಪ.
ಪಾಲಪ.
ಬಪ್ಪಳ.
ಗೈಸ್, ನಮ್ಮ ನವಿಗೆ ಜೀರಿಗೆ ನೀರು ಮಾಡ್ಕೊಡ್ತೀನಿ. ಬರೀ ಜೀರಿಗೆ ನೀರು ಕೇಳೋದು, ನಾನು ಸೋಂಪು ಹಾಕ್ತೀನಿ. ಎರಡು ಒಂದೇ ಅಲ್ವಾ, ಅಣ್ಣ ತಮ್ಮದಿರು ಇದ್ದಂಗೆ ಎರಡು.
ಬರೀ ಇಂಥದೆಯಾ.
ಸೊ
ಯಾರಣ್ಣ ಯಾರ ತಮ್ಮ?
ಜೀರಿಗೆ ಅಣ್ಣ, ಸೋಂಪು ತಮ್ಮ. ಸೊ ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಅಪ್ಪ uppittu.
ನಾಳೆಯ ನಂಬು ಮಗ, ಈ ದಿನ ಬೇಗನೆ ಮಲ್ಕೊ ಮಗ.